ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ರಾಣ ಹತ್ರ ಕೆಲಸದವನು, ಅಯ್ಯ ನಿಮ್ಮ ಕಾಲಿಗೆ ಬೀಳ್ತೀನಿ, ದಯವಿಟ್ಟು ಸಹಾಯ ಮಾಡಿ ಅಂತಾನೆ. ಆಗ ಕಪಿಲ ಅವನ ತಳ್ತಾನೆ, ಏನು ಅನ್ಯಾಯ ಮಾಡಿಬಿಟ್ರಿ ನೀವು, ಹೋದರೂ ಹೋಗಲಿ, ನಮ್ಮ ಎರಡು ತಿಂಗಳು ಸಂಬಳನಾದರೂ ಬಾಕಿ ಕೊಡಿ ಅಂತಾನೆ ಕೆಲಸದವ. ಈಗ ಆಗೋದಿಲ್ಲ, ಬರುವಾರ ನೋಡ್ತೀನಿ ಹೋಗಿ ಅಂತಾನೆ ರಾಣ. ರಾಣ, ಮೂರು ಲಕ್ಷದ ವಿಷಯ ಬಿಡು, ಮೊದಲು ಅವರಿಗೆ ಸಂಬಳ ಕೊಟ್ಟು ಕಳಿಸು ಅಂತಾನೆ ಜೀವ. ಏಯ್, ಬಿಸ್ನೆಸ್ ನೋಡ್ಕೋತಾ ಇರೋದು ನಾನು, ನಿನಗೂ ಇದಕ್ಕೂ ಸಂಬಂಧ ಇಲ್ಲ ಅಂತಾನೆ ರಾಣ. ಈ ಬಿಸ್ನೆಸ್ ಎಲ್ಲ ನನ್ನ ಮಗಳು ಕೃಷ್ಣಂದು, ಮೊದಲು ಅವ್ರ ಸ್ಯಾಲ್ರಿನೆಲ್ಲ ಕ್ಲಿಯರ್ ಮಾಡಿ ಅಂತಾಳೆ ರಚನಾ. ಸೂಪರ್ ಸ್ಟಾರ್, ಆಸ್ತಿ ಇನ್ನೂ ನಿನ್ನ ಮಗಳಿಗೆ ಟ್ರಾನ್ಸ್ಫರ್ ಆಗಿಲ್ಲ, ಎಲ್ಲ ಪ್ರೊಸೀಜರ್ ಮುಗಿದು ನಿಮ್ಮ ಕೈಗೆ ಬರೋದಕ್ಕೆ ಇನ್ನೂ ಟೈಮ್ ಹಿಡಿಯುತ್ತೆ ಅಂತಾನೆ ರಾಣ. ಲೆಕ್ಚರರ್ ಕೊಡೋದನ್ನು ಬಿಟ್ಟು ನಿಮ್ಮ ಪಾಡಿಗೆ ನೀವಿರಿ ಅಂತಾನೆ ಕಪಿಲ್. ಆಗ ರಾಣ ಕೆಲಸದವನಿಗೆ, ಮನೆಗೆ ಬಂದು ನಮ್ಮ ನಮ್ಮೊಳಗೆ ತಂದಿಡ್ತೀರೇನೋ ನೀವು ಅಂತಾನೆ. ಇಲ್ಲ ಚಿಕ್ಕ ಯಜಮಾನ್ರೆ ಅಂತಾನೆ ಅವನು. ಏಯ್ ಏನ್ರೋ ಇಲ್ಲಿ ಹೋಗ್ರೋ ಆಚೆ ಅಂತ ಕೆಲಸದವರನ್ನು ಮನೆಯಿಂದ ಆಚೆ ಕಳಿಸ್ತಾನೆ ಕಪಿಲ್. ಈಚೆ ದೇವಿ ಡ್ಯಾನ್ಸ್ ಮಾಡ್ತಿರ್ತಾಳೆ. ವಜ್ರೇಶ್ವರಿ ಅವಳನ್ನು ನೋಡ್ತಿರ್ತಾಳೆ. ಡ್ಯಾನ್ಸ್ ಮಾಡಿ ಆದಮೇಲೆ ಮೇಲೆ ನೋಡ್ತಾ, ಅಪ್ಪ ಏನಂದ್ರಿ, ನನ್ನ ನೃತ್ಯ ಚೆನ್ನಾಗಿದೆ ಅಂದ್ರಾ, thank you ಅಪ್ಪ ಅಂತ ಅಳ್ತಾ, ಬರೋ ಅಮಾವಾಸ್ಯೆ ದಿನ ನಿಮಗೋಸ್ಕರ ಮತ್ತೆ ಡ್ಯಾನ್ಸ್ ಮಾಡ್ತೀನಿ ಅಪ್ಪ, ಹೊರಟ್ರಾ, ಮಿಸ್ you ಅಪ್ಪ, ಅಪ್ಪ ಹುಷಾರು, ನನ್ನ ಬಗ್ಗೆ ಚಿಂತೆ ಮಾಡಬೇಡಿ, ನಾನಿದ್ದೀನಲ್ವಾ, ನಾನೆಲ್ಲ ಸರಿ ಮಾಡ್ತೀನಿ, ಅದಕ್ಕೆ ನೋಡಿ the great ವಜ್ರೇಶ್ವರಿನ ಇಲ್ಲಿಗೆ ಕರೆಸಿದ್ದೀನಿ, ಹುಷಾರಪ್ಪ, ಗುಡ್ ನೈಟ್ ಅಪ್ಪ ಅಂತ ವಜ್ರೇಶ್ವರಿ ಹತ್ರ ಬಂದು, ನೀನು ನಮ್ಮ ಅಪ್ಪಂಗೆ ಗುಡ್ ನೈಟ್ ಹೇಳಲ್ವಾ ಅಂತಾಳೆ Devi. Good night sweet dreams ಅಂತ ಮೇಲೆ ನೋಡ್ತಾ ವಜ್ರೇಶ್ವರಿ ಹೇಳ್ತಾಳೆ. ಆಗ ದೇವಿ ವಜ್ರೇಶ್ವರಿನ ಕೆಕ್ಕರ್ಸ್ಕೊಂಡು ನೋಡ್ತಾಳೆ. ವಜ್ರೇಶ್ವರಿ ಭಯದಿಂದ ನೋಡ್ತಾಳೆ. ನಂತರ ತ್ರಿಶೂಲನ ತಗೊಂಡು ವಜ್ರೇಶ್ವರಿ ಹತ್ರ ಬಂದು ಅದನ್ನು ತಿರುಗಿಸ್ತಾ ನೆಲದಲ್ಲಿ ಇಡ್ತಾಳೆ ದೇವಿ. ನಿಮ್ಮ ವಿರುದ್ಧವಾಗಿ ನಾನು ಯಾವ ಕೆಲಸನೂ ಮಾಡಿಲ್ಲ, ನಿಮ್ಮ ದಮ್ಮಯ್ಯ ಅಂತೀನಿ, ಸಾಯಿಸಬೇಡ ಅಂತಾಳೆ ವಜ್ರೇಶ್ವರಿ. ವಜ್ರೇಶ್ವರಿ, ನೀನು ನನ್ನ ಪಾಲಿಗೆ ಚಿನ್ನದ ಮೊಟ್ಟೆ ಇಡೋ ಕೋಳಿ, ನಿನ್ನನ್ನು ಸಾಯಿಸ್ತೀನ, ನಿನ್ನ ಮೇಲೆ ನನಗೆ ಯಾವ ಕೋಪನೂ ಇಲ್ಲ ಅಂತಾಳೆ ದೇವಿ. ಮತ್ತೆ ಬರೋಕೆ ಹೇಳಿದ್ರಿ ಅಂತಾಳೆ ವಜ್ರೇಶ್ವರಿ. ದೊಡ್ಡ ಮನೆಯಲ್ಲಿ ನಡೆಯುವ ಎಲ್ಲ ಅನಾಹುತಕ್ಕೂ ಒಬ್ಬಳು ಹೆಣ್ಣೇ ಕಾರಣ ಅನ್ನೋ ಸತ್ಯ ಸಂಜೀವನಿಗೆ ಗೊತ್ತಾಗ್ಬಿಟ್ಟಿದೆ. ಅವನು ಈಗಾಗಲೇ ಬಳ್ಳಿನ ಅಲ್ಲಾಡಿಸೋದಕ್ಕೆ ಶುರು ಮಾಡಿಬಿಟ್ಟಿದ್ದಾನೆ. ಹುಡ್ಕೊಂಡು ನನ್ನ ಹತ್ರ ಬರೋದಕ್ಕೆ ಹೆಚ್ಚಿನ ಸಮಯ ಹಿಡಿಯಲ್ಲ. ಒಂದು ವೇಳೆ ಅವನ ಕೈಗೆ ಸಿಕ್ಕಾಕ್ಕೊಂಡ್ರೆ ನನ್ನ ಇಷ್ಟು ವರ್ಷದ ಶ್ರಮ ಮಣ್ಣಲ್ಲಿ ಮಣ್ಣಾಗತ್ತೆ. ಆಗಬಾರ್ದು ಅಂದರೆ ನೀನೊಂದು ಕೆಲಸ ಮಾಡಬೇಕು ಅಂತಾಳೆ ದೇವಿ. ಹೇಳು, ಏನು ಮಾಡಬೇಕು ಅಂತಾಳೆ ವಜ್ರೇಶ್ವರಿ. ನಿನ್ನ ಮಗಳು ರಚನಾ ಹತ್ರ ಮಾತಾಡಿ ಗಾರ್ಡಿಯನ್ ರೈಟ್ಸ್ನ ನನ್ನ ಹೆಸರಿಗೆ ಬರೆಸಿಕೊಡು. ರಚನಾನ ಕನ್ವಿನ್ಸ್ ಮಾಡಿ ಸಂಜೀವನಿಂದ ದೂರ ಮಾಡಿ ಅವಳನ್ನು ನಿಮ್ಮನೆಗೆ ಕರ್ಕೊಂಡು ಹೋಗು ಅಂತಾಳೆ ದೇವಿ. ಅದು ಕಷ್ಟ ದೇವಿ, ನಾನು ಮುಂಚಿನ ವಜ್ರೇಶ್ವರಿ ಅಲ್ಲ. ಇರೋಷ್ಟು ದಿನ ನಾಲ್ಕು ಜನಕ್ಕೆ ಒಳ್ಳೆಯದನ್ನು ಮಾಡಿ ಪುಣ್ಯ ಗಳಿಸ್ಕೋಬೇಕು. ನಾನು ಕೂಡಿಟ್ಟಿರೋ ಪಾಪನ ಸ್ವಲ್ಪನಾದರೂ ಕಳ್ಕೋಬೇಕು ಅಂತ ಪ್ರಯತ್ನ ಪಡ್ತಿದ್ದೀನಿ ಅಂತಾಳೆ ವಜ್ರೇಶ್ವರಿ. ಆಗ ದೇವಿ ಜೋರಾಗಿ ನಗ್ತಾ, ವಜ್ರೇಶ್ವರಿ, ಹುಲಿ ಹುಲ್ಲು ತಿನ್ನುತ್ತೆ ಅಂದರೆ ನಾನು ನಂಬ್ತೀನಾ? ಹೋ, ಸಾವಿರ ಕೋಟಿ ಆಸ್ತಿ ಮೇಲೇನಾದರೂ ಕಣ್ಣಾಕಿದ್ಯಾ, ಅದಕ್ಕೆ ಈ ಒಳ್ಳೆತನ ಅಂತ ತ್ರಿಶೂಲನ ಹಿಡಿತಾಳೆ. ಇಲ್ಲ ಇಲ್ಲ ಅಂತಾಳೆ ವಜ್ರೇಶ್ವರಿ. ನೀನು ಲಾಭ ಇಲ್ಲದೆ ಒಂದು ಹೆಜ್ಜೆ ಮುಂದೆ ಇಡಲ್ಲ ಅಂತ ನನಗೆ ಚೆನ್ನಾಗಿ ಗೊತ್ತು. ನಿನಗೊಂದು ಆಫರ್ ಕೊಡ್ತೀನಿ, ಕೈ ಚಾಚಿ ನಿಂದ ಕಿಸ್ಕೋ. ನಿನ್ನ ರಹಸ್ಯ ನನ್ನ ಹತ್ರ ಇದೆ. ಅದು ಜಗತ್ತಿಗೆ ಗೊತ್ತಾದರೆ ಈ ಪ್ರಪಂಚ ನಿನ್ನ ಯಾವ ಥರ ಟ್ರೀಟ್ ಮಾಡುತ್ತೆ ಅಂತ ನಿನಗೆ ಗೊತ್ತಿದೆ ಅಲ್ವಾ? ನಿನ್ನ ಹೆಸರು, ನಿನ್ನ ಕೀರ್ತಿ, ನಿನ್ನ ಸ್ಟೇಟಸ್ ಎಲ್ಲ ಮಣ್ಣಾಗಿ ನೀನು ಬೀದಿಲಿ ನಿಂತಿರ್ತೀಯ. ಹೋ ಸಾರಿ ಸಾರಿ, ಕಂಬಿ ಹಿಂದೆ ಮುಂದೆ ಮುದ್ದೆ ಮುರಿತಿರ್ತೀಯ. ಆ ರಹಸ್ಯ ನಿನ್ನ ಮಗಳಿಗೆ ಗೊತ್ತಾದಾಗ ಅವಳೇನು ಮಾಡ್ತಾಳೆ ಅಂತ ನಿನಗೆ ಗೊತ್ತಿದೆ ಅಲ್ವಾ? ಅಮ್ಮ ಅನ್ನೋ ಬಾಯಿ ನಾಳೆ ದಿನ ಅಂತ ಜೋರಾಗಿ ನಗ್ತಾಳೆ ದೇವಿ. ಆಗ ವಜ್ರೇಶ್ವರಿ ಕೈ ಮುಗಿತಾಳೆ. ಹೇಳ್ತೀನಿ ಅಂತ ಹೇಳಿದ್ದಕ್ಕೆ ನಿನ್ನ ಸ್ಥಿತಿ ಹೀಗಾಗ್ಬಿಟ್ರೆ ಇನ್ನು ನಿಜವಾಗಿ ಹೇಳಿಬಿಟ್ರೆ ಅಂತಾಳೆ ದೇವಿ. ಬೇಡ, ನಿನ್ನ ದಮ್ಮಯ್ಯ, ಹಾಗೆ ಮಾಡಬೇಡ ಅಂತಾಳೆ ವಜ್ರೇಶ್ವರಿ. ಸರಿ, ನನಗೂ ಈ ವಳೆ ಇಳಿ ವಯಸ್ಸಿನಲ್ಲಿರೋ ನಿನಗೆ ಕಷ್ಟ ಕೊಡೋದಕ್ಕೆ ಮನಸ್ಸು ಬರ್ತಿಲ್ಲ. ನನ್ನ ಮುಷ್ಟಿಯಿಂದ ನಿನ್ನ ಸ್ವತಂತ್ರಗೊಳಿಸ್ತೀನಿ. ನಿನ್ನ ರಹಸ್ಯ ನಿನ್ನ ಎದುರಿಗೆ ನಾಶ ಮಾಡಿಬಿಡ್ತೀನಿ. ನಾನು ಹೇಳಿದ ಈ ಚಿಕ್ಕ ಕೆಲಸ ಮಾಡ್ತೀಯಾ? ಇದರಿಂದ ನೀನು ಗೆಲ್ತೀಯಾ, ನಾನು ಗೆಲ್ತೀನಿ, ಏನಂತೀಯಾ ಅಂತಾಳೆ ದೇವಿ. ಮಾಡ್ತೀನಿ ಮಾಡ್ತೀನಿ ಅಂತಾಳೆ ವಜ್ರೇಶ್ವರಿ. ಆಗ ತ್ರಿಶೂಲನ ವಜ್ರೇಶ್ವರಿ ಮುಂದೆ ಎಸಿತಾಳೆ ದೇವಿ. ಆಗ ಅದು ಅವಳ ಮುಂದೆ ಬಂದು ನಿಂತ್ಕೊಳ್ಳುತ್ತೆ. ಕಣ್ಣನ್ನು ಮುಚ್ತಾಳೆ ವಜ್ರೇಶ್ವರಿ. ಈಚೆ ಜೀವ ರೂಮಿಗೆ ಬರ್ತಾನೆ. ರಚನಾನು ಅವನ ಹಿಂದೆ ಬಂದು, ಜೀವ, ಆ ರಾಣ ಯಾಕೆ ಇಷ್ಟೊಂದು ಹಾರ್ಟ್ಲೆಸ್ ಆಗಿದ್ದಾನೆ? ಮಾವನವರು ಅವ್ರ ಮಗಳ ಮದುವೆಗೆ ಅಂತ ಕಮಿಟ್ಮೆಂಟ್ ಕೊಟ್ಟಿರೋ ಮೂರು ಲಕ್ಷ ಕೊಡು ಅಂದರೆ ಕೊಡಲ್ಲ ಅಂತಾರೆ. ಅಟ್ಲೀಸ್ಟ್ ಸಂಬಳನಾದರೂ ಕೊಡಿ ಅಂದರೆ ಅದೂ ಕೊಡಲ್ಲ ಅಂತಾರೆ. ಇವರದ್ದೆಲ್ಲ ವ್ಯವಹಾರಗಳೇ ಸರಿ ಇಲ್ಲ ಜೀವ. ಆದಷ್ಟು ಬೇಗ ನೀವು ಬಿಸ್ನೆಸ್ನ ಟೇಕ್ ಓವರ್ ಮಾಡಿ ಇದನ್ನೆಲ್ಲ ಸಾಲ್ವ್ ಮಾಡಬೇಕು ಅಂತಾಳೆ. ಆಗ ಜೀವ ಸೂಟ್ ಕೇಸ್ನ ತೆಗೆದು ಅದರಲ್ಲಿರೋ ಚಿನ್ನದಲ್ಲಿ ಎರಡು ಬಳೆನ ತಗೋತಾನೆ. ಅದನ್ನು ನೋಡಿದ ರಚನಾ, ಇದೆಲ್ಲ ಮಾಧುರಿ ಒಡವೆಗಳಲ್ವಾ ಅಂತ ಯೋಚನೆ ಮಾಡ್ತಾಳೆ. ಜೀವ ಸೂಟ್ ಕೇಸ್ನ ಒಳಗೆ ಇಟ್ಟು ಬಳೆ ತಗೊಂಡು ಅಲ್ಲಿಂದ ಹೋಗ್ತಾನೆ. ಆಗ ರಚನಾ ಸೂಟ್ ಕೇಸ್ನ ತೆಗೆದು ಬೆಡ್ ಮೇಲಿಟ್ಟು ಅದರಲ್ಲಿರೋ ಸೀರೆನ ಹಿಡ್ಕೊಂಡು ನೋಡ್ತಾ ಆಕ್ಸಿಡೆಂಟ್ ಆಗಿದ್ದನ್ನು ನೆನ್ಪು ಮಾಡಿಕೊಂಡು ಕರಿಮೆ ಕರಿಮಣಿ ಸರನ ಹಿಡ್ಕೊಂಡು, ಮಾಧುರಿ, ನಿಮ್ಮನ್ನು ನೆನ್ಪು ಮಾಡ್ಕೊಳ್ಳುವಾಗೆಲ್ಲ ನಿಮ್ಮ ಸಾವಿಗೆ ನಾನೇ ಕಾರಣ ಅನ್ನೋ ಗಿಲ್ಟ್ ಫೀಲಿಂಗ್ ನನ್ನ ಕಾಡುತ್ತೆ. ಜೀವ ಕಾಲಿಗೆ ಬಿದ್ದಾದರೂ ಸಾರಿ ಕೇಳೋಣ ಅಂದರೆ ಅದಕ್ಕೆ ಸರಿಯಾದ ಸಂದರ್ಭನೂ ಬರ್ತಿಲ್ಲ, ಅವಕಾಶವೂ ಸಿಗ್ತಿಲ್ಲ. ದಯವಿಟ್ಟು ನನ್ನ ಕ್ಷಮಿಸ್ಬಿಡಿ ಅಂತ ಯೋಚನೆ ಮಾಡ್ತಾ ಅಳ್ತಾಳೆ. ಈಚೆ ದೇವಿ ನೆಲದಲ್ಲಿರೋ ಜೀವನ ಚಿತ್ರಪಟ ಸುತ್ತ ಎಣ್ಣೆನ ಹಾಕ್ತಾಳೆ. ಆಗ ವಜ್ರೇಶ್ವರಿ, ದೇವಿ, ನಿನ್ನ ಹತ್ರ ನನ್ನದೊಂದು ರಿಕ್ವೆಸ್ಟ್ ಅಂತಾಳೆ. ಏನು ಅಂತಾಳೆ ದೇವಿ. ಜೀವ ನನ್ನ ಅಳಿಯ, ಅವನಿಂದ ಏನಾದರೂ ತಪ್ಪಾಗಿದ್ದರೆ ಅವನ ಪರವಾಗಿ ನಾನು ಕ್ಷಮೆ ಕೇಳ್ತೀನಿ. ನಿನ್ಗೆ ಯಾವ ತೊಂದರೆನೂ ಆಗದೇ ಇರೋ ಹಾಗೆ ನನ್ನ ಮಗಳನ್ನು ಅಳಿಯನ್ನ ನನ್ನ ಮನೆಗೆ ಕರ್ಕೊಂಡು ಹೋಗ್ತೀನಿ. ನೀನು ಇರೋ ಹಾಗೆ ಅವ್ರ ತಲೆ ಇಡದೇ ಇರೋ ಆ ಥರ ಮಾಡ್ತೀನಿ ಅಂತಾಳೆ ವಜ್ರೇಶ್ವರಿ. ಸದ್ದು ತಪ್ಪಿಸ್ಕೊಂಡು ಹೋಗಿದ್ದ ಬೇಟೆ ತಾನಾಗಿ ನನ್ನ ಹತ್ರ ವಾಪಸ್ ಬಂದಾಗ ಅದನ್ನು ನನ್ನಿಂದ ಕಿತ್ಕೋತೀನಿ ಅಂದರೆ ನಿನ್ನ ಪ್ರಾಣ ತೆಗೆದ್ಬಿಡ್ತೀನಿ ನಾನು ಅಂತ ಬೆಂಕಿನ ಹಿಡ್ಕೋತಾಳೆ.
ದೇವಿ. ಬೇಟೆ ಬಲಿಯಾಗೋದಿಕ್ಕೆ ಅಂದರೆ ಏನು ನಿನ್ನ ಮಾತಿನ ಅರ್ಥ ಅಂತಾಳೆ ವಜ್ರೇಶ್ವರಿ. ಸಂಜೀವ ನನ್ನ ಬೇಟೆ, ಅವನ್ನ ನಾನು ನಾಶ ಮಾಡ್ತೀನಿ ಅಂತ ಅವನ ಭಾವಚಿತ್ರ ಸುತ್ತ ಬೆಂಕಿ ಹಾಕ್ತಾಳೆ ದೇವಿ. ಅದು ದಗದಗ ಉರಿಯುತ್ತೆ. ಕೋಪ, ದ್ವೇಷ, ಸೇಡು ಇದೆಲ್ಲ ಜಗದೀಶ್ ಚಂದ್ರನ ಮೇಲೆ ಮತ್ತು ಅವನ ಕುಟುಂಬದ ಮೇಲೆ. ಆ ನಯವಂಚಕ ಜಗದೀಶ್ ಚಂದ್ರ ನನ್ನಿಂದ ನಮ್ಮ ಅಪ್ಪನ ಕಿತ್ಕೊಂಡ, ಪ್ರೀತಿನ ಕಿತ್ಕೊಂಡು ನನ್ನ ಬಾಳಿಗೆ ಸಮಾಧಿ ಕಟ್ಬಿಟ್ಟ ಅಂತಾಳೆ ದೇವಿ. ಪ್ರೀತಿನ ಅಂತಾರೆ ವಜ್ರೇಶ್ವರಿ. ಅದ್ರ ಬಗ್ಗೆ ನೀನು ತಿಳ್ಕೊಳ್ಳೋ ಅವಶ್ಯಕತೆ ಇಲ್ಲ ವಜ್ರೇಶ್ವರಿ ಅಂತಾಳೆ ದೇವಿ. ದೇವಿ, ನಿನ್ನ ದ್ವೇಷ ಏನಿದ್ರು ಜಗದೀಶ್ ಚಂದ್ರನ ಹತ್ರ ತಾನೆ, ಜೀವ ಏನು ತಪ್ಪು ಮಾಡ್ದ ಅಂತಾಳೆ ವಜ್ರೇಶ್ವರಿ. ಜಗದೀಶ್ ಚಂದ್ರನ ಮಗ ಮಗನನ್ನು ಕೊಟ್ಟಿದ್ದೇ ಅವನು ಮಾಡಿದ ತಪ್ಪು. ನನ್ನ ಬಾಳಿಗೆ ಕೊಳ್ಳಿ ಇಟ್ಟಾಗ ಅದನ್ನು ತಡೆಯೋ ಶಕ್ತಿ ಸಂಜೀವನಿಗಿತ್ತು, ಅವಕಾಶನೂ ಇತ್ತು. ಆದರೆ ಅದನ್ನು ಅವನು ಮಾಡಲಿಲ್ಲ. ಅದಕ್ಕೆ ಅವನ ಸಮಾಧಿನ ನಾನೇ ಕಟ್ಟಬೇಕು. ದುರ್ಯೋಧನನ ರಕ್ತ ನೋಡೋ ತನಕ ಬಿಟ್ಟಿದ್ದ ಜಡೆನ ಕಟ್ಟೋದಿಲ್ಲ ಅಂತ ದ್ರೌಪದಿ ಹೇಗೆ ಶಪಥ ಮಾಡಿದ್ಲು, ಅದೇ ಥರ ನಾನು ನಮ್ಮ ಅಪ್ಪನ ಶವದ ಮೇಲೆ ಶಪಥ ಮಾಡಿದ್ದೀನಿ. ಜಗದೀಶ್ ಚಂದ್ರನ ವಂಶ ನಿರ್ವಂಶ ಮಾಡೋ ತನಕ ನನಗೆ ಸಂತೋಷ ಇರಲ್ಲ, ನಿನ್ನ ಅಸ್ಥಿನ ವಿಸರ್ಜಿಸಲ್ಲ ಅಂತ. ಅದಕ್ಕೆ ಮೊದಲನೇ ಬಲಿನೇ ಜೀವ. ನನ್ನಿಂದ ನಮ್ಮ ಅಪ್ಪನ ಆ ಜಗದೀಶ್ ಚಂದ್ರ ಹೇಗೆ ದೂರ ಮಾಡಿದ್ನೋ ಈ ಸಂಜೀವನ್ನ ಕೃಷ್ಣನಿಂದ ದೂರ ಮಾಡೇ ಮಾಡ್ತೀನಿ. ಪ್ರಪಂಚನೇ ಆಗಿದ್ದ ನಮ್ಮ ಅಪ್ಪನ ಕಳ್ಕೊಂಡು ನಾನು ಹೇಗೆ ನೋವು ಅನುಭವಿಸ್ತಿದ್ದೀನೋ ಹಾಗೆ ಸಂಜೀವನ ಕಳ್ಕೊಂಡು ಆ ಕೃಷ್ಣನು ನೋವು ಅನುಭವಿಸ್ಬೇಕು. ನನಗೆ ನಿನ್ನ ಮೇಲಾಗಲಿ ನಿನ್ನ ಮಗಳ ರಚನಾ ಮೇಲಾಗಲಿ ಯಾವುದೇ ಕೋಪ ಇಲ್ಲ ವಜ್ರೇಶ್ವರಿ. ಅದಕ್ಕೆ ಹೇಳ್ತಿದ್ದೀನಿ, ಆದಷ್ಟು ಬೇಗ ಗಾರ್ಡಿಯನ್ ರೈಟ್ಸ್ನ ನನ್ನ ಹೆಸರಿಗೆ ಕೊಡಿಸಿ ಅವಳನ್ನು ನಿನ್ನ ಮನೆಗೆ ಕರ್ಕೊಂಡು ಹೋಗ್ಬಿಡು. ಇಲ್ಲ ಅಂದರೆ ಆ ನಿನ್ನ ಮಗಳ ಕೈಗೆ ಬಿದ್ದ ಚಾಕು ಏಟು ನಾಳೆ ಅವಳ ಕುತ್ತಿಗೆಗೆ ಬೀಳ್ಬೋದು ಅಂತಾಳೆ ದೇವಿ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.